Everyone, welcome back to Sirisha channel. So this is my first blog. Blog ಮಾಡ್ತಿದ್ದೀನಿ ಇವತ್ತು ನಾನು first. ಸೊ ಇವತ್ತು ತುಂಬ ಲೇಟ್ ಆಯಿತು. ಯಾಕಪ್ಪ ಅಂತಂದರೆ ತುಂಬ ಫ್ರಿಜ್ಜು ತು ಅಲ್ಲಿ ಹಾಲು ಚೆಲ್ಬಿಟ್ಟಿತ್ತು. ಸೊ ಹಾಗಾಗಿ ಫ್ರಿಜ್ಜನ್ನು ಕ್ಲೀನ್ ಮಾಡ್ಕೊತ ತುಂಬ ಲೇಟ್ ಆಗಿಬಿಡ್ತು. ಸೊ ಫ್ರಿಜ್ಜೆಲ್ಲ ಕ್ಲೀನ್ ಮಾಡಿ ಕೆಲಸ ಮುಗಿಸಿ ಮತ್ತು ಪೂಜೆ ಎಲ್ಲ ಮಾಡಿ ಊಟ ಮಾಡೋದ್ಲಿಗೆ ಟೈಮ್ ಆಲ್ರೆಡಿ ಎಷ್ಟಾಯ್ತಪ್ಪ ಅಂತಂದರೆ ಒಂದು ಗಂಟೆ ಆಯಿತು. ಸೊ ಈಗ ಯಾಕಪ್ಪ ಅಂದರೆ ಟ್ಯೂಷನಿಗೆ ಮಕ್ಕಳು ಬರುತ್ತಾರೆ. So mid term annual examination ಇರೋದ್ರಿಂದ ಸೊ ಅವರಿಗೆ ಸೈನ್ಸ್ ಸಬ್ಜೆಕ್ಟನ್ನು ನಾನು ಮೇನ್ ಮೇನ್ ಪಾಯಿಂಟ್ಸನ್ನು ಹೇಳ್ರಿ ಮ್ಯಾಮ್ ಅಂತ ಅಂದಿದ್ರು. ಅದಕ್ಕೆ ಪ್ರಿಪೇರ್ ಮಾಡ್ಕೊತಾ ಇದ್ದೆ. ಸೈನ್ಸ್ ಪಾರ್ಟ್ first ಸೆಕೆಂಡ್ ಬುಕ್ಸನ್ನು ತಕ್ಕೊಂಡು ಅದಕ್ಕೆ ಹೈಲೈಟ್ ತೊಗೊಂಡು ಹೈಲೈಟ್ ಮಾಡ್ತಾ ಇದ್ದೆ. ಪಾಯಿಂಟ್ಸ್ ಪಾಯಿಂಟ್ಸ್ ಮೇನ್ ಏನೇನು ಪಾಯಿಂಟ್ ಬರುತ್ತೆ ಸೈನ್ಸ್ ಬುಕ್ ಅದು ಒಳಗೆ ಮೇನ್ ಮೇನು, ಯಾಕಂದರೆ ಆ್ಯನ್ ನೈನ್ತು ಆ್ಯನ್ಯುವಲ್ ಎಕ್ಸಾಮಿನೇಷನಲ್ಲಿ ಪಾರ್ಟ್ first ಪಾರ್ಟ್ ಸೆಕೆಂಡ್ ಎರಡೂ ಕೊಡೋದ್ರಿಂದ ಸೊ ಹಾಗಾಗಿ ಅವ್ರಿಗೆ ಏಯ್ಟಿ ಮಾರ್ಕ್ಸಿಗೆ ಬರೀಬೇಕಾಗಿರುತ್ತೆ. ಸೊ ಹಾಗಾಗಿ ಆ್ಯನ್ಯುವಲ್ ಇರೋದ್ರಿಂದ ಸೆಮ್ ಇದ್ದಿದ್ರೆ ಈಸಿ ಆಗ್ತಿತ್ತು ಅವ್ರಿಗೆ, ಬಟ್ ಆ್ಯನ್ಯುವಲ್ ಇರೋದ್ರಿಂದ ಅವ್ರಿಗೆ ಎರಡೂ ಪಾರ್ಟನ್ನು ಕ್ವಶನ್ಸ್ ಇರೋದ್ರಿಂದ ಸೊ ವಿಷಯ ಟಾಪಿಕ್ಸ್ ಭಾಳ ಆಗೋದ್ರಿಂದ ಸೊ ಸ್ವಲ್ಪ ಎಲ್ಲ ಮೇಲ್ಮೇಲೆ ಹೇಳಿ ಅಂತ ಅಂದಿದ್ರು. ಅದಕ್ಕೆ ಪ್ರಿಪೇರ್ ಮಾಡ್ಕೊತಾ ಇದ್ದೆ. ಅದಿಷ್ಟು ಒಂದು ಸಲ ಗ್ಲ್ಯಾನ್ಸ್ ಮಾಡ್ಕೊಂಡು ಅವ್ರಿಗೆ ಹೇಳೋಕೆ ಪ್ರಿಪೇರ್ ಮಾಡಿಕೊಂಡೆ. ಸೊ ನೆಕ್ಸ್ಟು ಹಾಗೆ ಮನೆಯಲ್ಲೇ ಸ್ವಲ್ಪ ಇನ್ವಿಟೇಷನ್ ಕಾರ್ಡ್ಸ್ಗಳೆಲ್ಲ ಇದ್ದವು. ಸೊ ಆಗಿದ್ದವು ಕಾರ್ಡ್ಗಳು. ಸೊ ಇನ್ನು ನೆಕ್ಸ್ಟು ಆಯರ್ ಮಾಡೋಕ್ಕೆ ಯಾರಿಗಾದ್ರೂ ಗಿಫ್ಟು ಮದುವೆಯಲ್ಲಿ ಅಥವಾ ಏನಾದರೂ ಫಂಕ್ಷನಿಗೆ ಅಮೌಂಟನ್ನು ಆಯರ್ ಮಾಡ್ತಾರಲ್ಲ, ಸೊ ಅದಕ್ಕೆ ಕಾರ್ಡನ್ನು ಮಾಡಿದ್ರಾಯಿತು ಅಂತ ಹೇಳಿ. ಓಕೆ, ಇನ್ವಿಟೇಷನ್ ಕಾರ್ಡ್ಗಳ ಯಾವ್ಯಾವ ಖಾಲಿ ಇರವಲ್ಲ ಅವನಷ್ಟು ನಾನು ಕಟ್ ಮಾಡಿ ಇಟ್ಕೊಂಡೆ. ಸೊ ಕಟ್ ಮಾಡಿ ಇಟ್ಕೊಂಡು ಇದನ್ನು ಸ್ಕೇಲ್ ತೊಗೊಂಡು ಮೆಜರ್ಮೆಂಟ್ ತೊಗೊಳೋಣ. ಒಂದು ಔಟ್ಲೈನ್ ತೊಗೊತಿದ್ದೀನಿ ಎರಡು ಕಡೆಗೂ. ಇನ್ವಿಟೇಷನ್ ಕಾರ್ಡ್ ಸ್ವಲ್ಪ ದೊಡ್ಡದಿದ್ರೆ ಔಟ್ಲೈನ್ ತೊಗೊಳ್ಳಿ. ಔಟ್ಲೈನ್ ತಗೊಂಡು ಪೆನ್ಸಿಲಿಂದ ಈ ಥರ ಹಾಕೊಳ್ಳಿ. ಓಕೆ, ಸೊ ನಂಗೆ ಇಷ್ಟು ಕಾರ್ಡ್ ಸಾಕು. ಓಕೆ, ಇದ್ರ ಮೇಲೆ ಫೋಲ್ಡಿಂಗು ಇಷ್ಟು ಸಾಕಾಗುತ್ತೆ. ಫೋಲ್ಡಿಂಗ್ ಜಾಸ್ತಿ ಆಗುತ್ತೆ, ಹಾಗಾಗಿ ಇದನ್ನು ಕಟ್ ಮಾಡ್ತೀನಿ. ಓಕೆ ಓಕೆ ಇದನ್ನು ಕಟ್ ಮಾಡ್ಕೊತಾ ಇದ್ದೀನಿ. ಇಲ್ಲಿವರೆಗೂ ಅಷ್ಟೇ ಕಟ್ ಮಾಡ್ಕೊಳ್ಳಿ ಎರಡು ಸೈಡು. ಅದೇ ಥರ ಈ ಕಡೆ. ಓಕೆ ಓಕೆ ಕಟ್ ಮಾಡ್ಕೊಂಡಿದ್ದೀನಿ. ಈಗ ಇದನ್ನು ಫೋಲ್ಡ್ ಮಾಡೋಣ. ಓಕೆ, ಸೊ ಇದು ಕ್ಲೀನ್ ಆಗಿರೋದ್ರಿಂದ ನೀವು ಯಾವ ಕಡೆನಾದರೂ ಫೋಲ್ಡ್ ಮಾಡ್ಕೋಬೋದು. ಓಕೆ, ನೆಕ್ಸ್ಟ್ ಇಲ್ಲಿ ಫೋಲ್ಡ್ ಮಾಡೋಣ. ಓಕೆ, ಸೊ ನೀವು ಇದನ್ನು ಹಿಂಗಾಕಿ ಹಿಂಗೂ ಫೋಲ್ಡ್ ಮಾಡಬಹುದು, ಅಥವಾ ಇದನ್ನು ತೆಗೆದು ನೀವು ಇಲ್ಲಿ ಗಮ್ ಹಾಕಿ ಇಲ್ಲಿ ಫೋಲ್ಡ್ ಅಂಟಿಸ್ಬೋದು. ಓಕೆ, ನಾನು ಇಲ್ಲಿ ಗಮ್ ಹಾಕ್ತಾ ಇದ್ದೀನಿ.
ಓಕೆ, ಒಂದು ಟೂ ಮಿನಿಟ್ಸ್ ಹೋಲ್ಡ್ ಮಾಡಿ ಅಂಟುತ್ತೆ ಅದು. ಇಲ್ಲ ಅದ್ರ ಮೇಲೆ ಏನಾದರೂ ಇಡ್ಬೋದು. ಓಕೆ, ಈ ಥರ ಏನಾದ್ರು ಬಾಕ್ಸ್ ಇಡ್ಬೋದು. ಓಕೆ, ಸೊ ಇದನ್ನಿಟ್ಟು ನೆಕ್ಸ್ಟ್ ಇನ್ನೊಂದು ಮಾಡೋಣ. ಓಕೆ, ಇದು ಇಟ್ಕೊಂತ ಅಂಟ್ಕೊಂತು. ಓಕೆ, ಸೊ ಇಲ್ಲ ಸ್ವಲ್ಪ ಶೇಪ್ ಕೊಡೋಣ. ಓಕೆ, ಹಿಂಗೆ ಸರ್ಕಲಲ್ಲಿ ಶೇಪ್ ಕೊಟ್ಟಿದ್ದೀನಿ. ಸೊ ಇಲ್ಲಿ ಶೇಪ್ ಕೊಟ್ಟಿದ್ದೀನಿ. ಓಕೆ, ಎನ್ವಲಪ್ ಕಾರ್ಡ್ ರೆಡಿ ಆಯಿತು. ಇದನ್ನು ಫೋಲ್ಡ್ ಮಾಡುವಾಗ ಹುಷಾರಾಗಿ ಮಾಡಿ, ಸ್ವಲ್ಪ ಹೆಚ್ಚು ಕಡಿಮೆ ಆಗೋ ಚಾನ್ಸಸ್ ಇರುತ್ತೆ. ಓಕೆ, ಸೊ ಚೆನ್ನಾಗಿ ನೀಟಾಗಿ ಸ್ಕೇಲ್ ಹಿಡ್ಕೊಂಡು ಮಾಡಿದ್ರೆ ಕ್ಲೀನಾಗಿ ನೀಟಾಗಿ ಫಿನಿಶಿಂಗ್ ಬರುತ್ತೆ. So in old invitation card envelope ready ಆಯಿತು. ಸೊ ಅದೇ ಥರ ಸುಮಾರು ಒಂದು ಎರಡು ಮೂರು ಇನ್ವಿಟೇಷನ್ ಕಾರ್ಡನ್ನು ಮಾಡ್ತಾಯಿದ್ದೀನಿ. ಫೋಲ್ಡ್. ಓಕೆ, ಮೂರು ಮೂರು ಮಾಡಿದ್ದೀನಿ ಎನ್ವೆಲಪ್ಪು. ಸೊ ಇದು ತುಂಬ ಚೆನ್ನಾಗಿ ಬಂತು ಎನ್ವೆಲಪ್ಪು. ಓಕೆ, ಸೊ ನೆಕ್ಸ್ಟು ಇನ್ನೊಂದೆರಡು ಇದ್ದಾವೆ, ಸೊ ಆಮೇಲೆ ಮಾಡಿದಾಯಿತು ಅಂತ ಹೇಳಿ. ಓಕೆ, ಇನ್ವಿಟೇಷನ್ ಕಾರ್ಡನ್ನು ಎನ್ವೆಲೋಪಾಗಿ ಮಾಡಿದೆ, ಒಂದು ಏಳು ಎಂಟು ಮಾಡಿದೆ. ಸೊ ನನ್ನ ಮಗ ಪಾನಿಪುರಿ ಬೇಕಮ್ಮ ಇವತ್ತು ಸಾಯಂಕಾಲ ಅಂತ ಹೇಳಿದ್ದ. ಸೊ ಹಾಗಾಗಿ ಪಾನಿಪುರಿ ಮಾಡೋಕ್ಕೆ ರೆಡಿ ಮಾಡ್ಕೊತಾ ಇದ್ದೆ. ಸೊ ಸ್ವಲ್ಪ ಮಾಡ್ತಿದ್ದೀನಿ ಇವತ್ತೊಂದು ಹೊತ್ತಿಗಷ್ಟೇ ಅಂತ ಹೇಳಿ. ಸೊ ಸ್ವಲ್ಪ ಒಂದು ಹಿಡಿಯಷ್ಟು, ಎಷ್ಟು ತೊಗೊತೀರ ಅಷ್ಟು ಕೊತ್ತಂಬರಿ, ಅಷ್ಟೇ ಪುದೀನ ತೊಗೊಂಡಿದ್ದೀನಿ. ಸೊ ಪುದೀನ ಮತ್ತು ಕೊತ್ತಂಬರಿ ತೊಗೊಂಡಿದ್ದೀನಿ, ಸಮವಾಗಿ ತೊಗೊಂಡ್ಬೋದು. ಸೊ ಪುದೀನ ಲೈಕ್ ಮಾಡೋರು ಸ್ವಲ್ಪ ಹಾಕ್ಕೋಬೋದು ಜಾಸ್ತಿ, ಸ್ವಲ್ಪ ಲೈಕ್ ಮಾಡಲ್ಲ ಅಂದರೆ ಕೊತ್ತಂಬರಿ ಸ್ವಲ್ಪ ಜಾಸ್ತಿ ಹಾಕ್ಕೋಬೋದು. ನೆಕ್ಸ್ಟು ಸ್ವಲ್ಪ ಶುಂಠಿ ಹಾಕ್ಕೊಂಡಿದ್ದೀನಿ. ಸೊ ಮೆಣಸಿನ್ಕಾಯಿ ಖಾರ ಬೇಕು ಅಂದರೆ, ಇದು ತುಂಬ ಖಾರ ಇದೆ ಮೆಣಸಿನ್ಕಾಯಿ, ಸೊ ಹಾಗಾಗಿ ಒಂದೇ ಹಾಕ್ಕೊಂಡಿದ್ದೀನಿ, ಒಂದು ಹೆಚ್ಚಿಗೆ ಆಗುತ್ತೆ, ಯಾಕಂದರೆ ಪಾಪು ತಿನ್ನತ್ತಲ್ಲ ಹಾಗಾಗಿ. ಸೊ ನನ್ನ ಮಗ ತಿನ್ನೋದ್ರಿಂದ ಸ್ವಲ್ಪ ಕಡಿಮೆನೇ ಹಾಕ್ಕೊತೀನಿ. ಸೊ ಇದೇನಪ್ಪ ಅಂತಂದರೆ ಇದು ಚಾಟ್ ಮಸಾಲ ಅಂತ ಹೇಳಿ ಕರಿತೀವಿ. ಚಾಟ್ ಮಸಾಲ ಸ್ವಲ್ಪ ತೊಗೊಂಡಿದ್ದೀನಿ. ಸೊ ಇದೇನಪ್ಪ ಅಂದರೆ ಈ ಮಸಾಲ ಏನು ಅಂತಂದರೆ, ಇದಕ್ಕೆ ಒಂದು ಸ್ಪೂನ್ ಕೊತ್ತಂಬರಿ ಕಾಳು, ಅರ್ಧ ಸ್ಪೂನ್ ಜೀರಿಗೆ, ಒಂದಿಷ್ಟು ಚಕ್ಕೆ, ಒಂದು ಅರ್ಧ ಇಂಚು ಚಕ್ಕೆ ತೊಗೊಂಡು ಸ್ವಲ್ಪ ಬಿಸಿ ಮಾಡಿ ಮಿಕ್ಸಿ ಮಾಡಿ ಇಟ್ಕೋಬೇಕು. ಸೊ ನಾನು ಆಲ್ರೆಡಿ ಮಿಕ್ಸಿ ಮಾಡಿ ಇಟ್ಕೊಂಡಿರೋದಕ್ಕೆ ಡೈರೆಕ್ಟಾಗಿ ತೊಗೊಂಡಿದ್ದೀನಿ. ಒಂದು ಸ್ಪೂನ್ ಕೊತ್ತಂಬರಿ ಕಾಳು, ಅರ್ಧ ಸ್ಪೂನ್ ಜೀರಿಗೆ ಮತ್ತೊಂದಿಷ್ಟು ಚಕ್ಕೆ, ಮೂರನ್ನು ಸ್ವಲ್ಪ ಹುರಿದು ಮಿಕ್ಸಿ ಮಾಡಿಟ್ಕೊಂಡಿದ್ದೀನಿ. ಇದಿಷ್ಟು ಚೂರು ಬೆಲ್ಲ, ತುಂಬ ಬೆಲ್ಲ ಬೇಕಾದರೆ ಹಾಕ್ಕೋಬೋದು, ಬೇಡ ಅಂದರೆ ಸ್ಕಿಪ್ ಮಾಡ್ಬೋದು. ಸ್ವಲ್ಪ ಬೆಲ್ಲ ಇದ್ದರೆ ರುಚಿ ಆಗುತ್ತೆ, ತೀರಾ ಸಿಹಿ ಏನಾಗಲ್ಲ ಪಾನಿ. ಸೊ ನಿಮ್ಗೆ ಒಂದಿಷ್ಟು ಹಾಕ್ಕೋಬೋದು ಅಷ್ಟೇ. ಇದು ಭಾಳ ಆಗುತ್ತೆ ಅಂದರೆ ನೀವು ಸ್ವಲ್ಪ ಹಾಕ್ಕೋಬೋದು, ಓಕೆನಾ? ಸೊ ಇಷ್ಟೇ ಹಾಕ್ಕೋಬೋದು, ಬೇಕಂದ್ರೆ ಹಾಕ್ಕೋಬೋದು, ಬೇಡ ಅಂದರೆ ಬಿಡ್ಬೋದು. ಸೊ ನೆಕ್ಸ್ಟು ಮಸಾಲೆಗೆ ಈಗ ಆಲೂಗಡ್ಡೆ, ಒಂದು ಆಲೂಗಡ್ಡೆ ಹೆಚ್ಚಿಟ್ಕೊಂಡಿದ್ದೀನಿ. ಸೊ ಗ್ಯಾಸಲ್ಲಿ ಬೇಯಕ್ಕೆ ಇಟ್ಕೊಂಡ್ಬಿಡ್ತೀನಿ. ಆಲೂಗಡ್ಡೆ ಬೇಯಕ್ಕೆ ಇಟ್ಕೊಂಡು ಪಾನಿ ಮಾಡ್ಕೊಂಡ್ಬಿಡ್ತೀನಿ ನಾನು.
ಓಕೆ, ಸೊ ಹೆಚ್ಚಿರೋ ಆಲೂಗಡ್ಡೆಯನ್ನು ಹಾಕ್ತಿದ್ದೀನಿ. ಸಣ್ಣಕ್ಕೆ ಹೆಚ್ಕೊಂಡಿದ್ದೀನಿ ಬೇಗ ಆಗಲಿ ಅಂತ ಹೇಳಿ. ಓಕೆ, ಸೊ ಇದು ಬೇಯಕ್ಕೆ ಇಟ್ಟಿದ್ದೀನಿ. ಸೊ ಅದೇ ಥರ ಈಗ ಜಾರಿಗೆ ಸೊ ನಾನೇನು ಹಾಕ್ಕೊತಿದ್ದೀನಿ, ಕೊತ್ತಂಬರಿ ಹಾಕ್ಕೊತಿದ್ದೀನಿ. ಸೊ ನೆಕ್ಸ್ಟು ಪುದೀನ, ಕೊತ್ತಂಬರಿ, ಪುದೀನ ಮತ್ತು ಹಸಿಮೆಣ್ಸಿನ್ಕಾಯಿ. ನಾನು ಜಾಸ್ತಿ ಆಗುತ್ತೆ ಅನ್ನಲ್ವ, ಸೊ ಹಾಗಾಗಿ ಎರಡೇ ಹಾಕ್ಕೊಂಡಿದ್ದೀನಿ. ಮತ್ತು ಶುಂಠಿ. ಓಕೆ, ಸೊ ನೆಕ್ಸ್ಟು ಇದು ಚಾಟ್ ಮಸಾಲ ಆಯ್ತಲ್ಲ, ನೀವು ಲಾಸ್ಟಿಗೆ ಹಾಕ್ಕೋಬೋದು. ನಾನು ನಿಮ್ಗೆ ತೋರ್ಸೋಕ್ಕೆ ಅಂತ ಇಟ್ಟಿದ್ದೆ. ಚಾಟ್ ಮಸಾಲ ಮತ್ತು ಈ ಮಸಾಲನ ಲಾಸ್ಟಿಗೆ ಹಾಕ್ಕೊಳ್ಳೋಣ. ಸೊ ಸ್ವಲ್ಪ ಬೆಲ್ಲ ಹಾಕ್ಕೊಂಡಿದ್ದೀನಿ, ಬೇಕಂದ್ರೆ ನೀವು ಹಾಕ್ಕೋಬೋದು, ಸ್ವಲ್ಪ ಹಾಕ್ಕೊಂಡಿದ್ದೀನಿ. ಸೊ ಮತ್ತು black salt, okay, black salt ಅಂತ ಸಿಗುತ್ತೆ. ಸೊ ಒಂದು ಬ್ಲ್ಯಾಕ್ ಸಾಲ್ಟ್ ಹಾಕ್ಕೊಂಡಿದ್ದೀನಿ. ಇದಿಷ್ಟು ಹಾಕ್ಕೊಂಡು ಮಿಕ್ಸಿ ಮಾಡ್ಕೊಳ್ಳೋಣ. ಈಗ ಇದಿಷ್ಟು ಮಿಕ್ಸಿ ಮಾಡಿ. ಓಕೆ, ಸೊ ಇದಕ್ಕೆ ಹುಳಿ ಬೇಕಾದರೆ ಹಾಕಿ ಮಿಕ್ಸಿ ಮಾಡ್ಕೋಬೋದು, ಇಲ್ಲಾಂದರೆ ಲಾಸ್ಟಿಗೆ ಹುಳಿಯನ್ನು ನಾವು ಡೈರೆಕ್ಟಾಗಿ ಮಿಕ್ಸಿ ಮಾಡಾಗಿ ಮೇಲೆ ಫಿಲ್ಟರ್ ಮಾಡ್ಕೊತೀವಲ್ಲ, ಆವಾಗಾದರೂ ಹಾಕ್ಕೋಬೋದು. ಓಕೆ, ಮಿಕ್ಸಿ ಮಾಡ್ಕೊಂಡಿದ್ದೀನಿ. ಅದಕ್ಕೆ ಸ್ವಲ್ಪ ನೀರು ಹಾಕ್ಕೊತಿದ್ದೀನಿ. ಓಕೆ, ಸೊ ಇದರಲ್ಲಿ ತೊಗೊತಿದ್ದೀನಿ. ಇದು ಚೆನ್ನಾಗಿ ರಸ ಎಲ್ಲ ಬಿಟ್ಕೋಬೇಕು. ಅದಕ್ಕೆ ಬೇಕು ಅಂದರೆ ಇನ್ನೊಂದು ಸ್ವಲ್ಪ ನೀರು ಹಾಕ್ಕೊಳ್ಳಿ. ನಾನು ದೊಡ್ಡ ಜರಡಿನೇ ತೊಗೊಂಡಿದ್ದೀನಿ, ಸ್ವಲ್ಪ ತಿಳಿ ಅಂತದ್ದು ಹೋದರೆ ಏನೂ ಆಗಲ್ಲ, ಟೇಸ್ಟ್ ಇರುತ್ತೆ. ದೊಡ್ಡ ಪಾತ್ರೆ ಸ್ವಲ್ಪ ಕೆಂಪುಪ್ಪು ಹಾಕ್ತಾಯಿದ್ದೀನಿ ಚೂರು. ಇನ್ನೊಂದು ಸ್ವಲ್ಪ ನೀರು ಹಾಕೋಣ, ನಿಮಗೆ ಎಷ್ಟು ಬೇಕೋ ಅಷ್ಟು. ಸೊ ನಾನು ಇದನ್ನೇ ಸ್ವಲ್ಪ ಜಾಸ್ತಿ ಮಾಡ್ಕೊಳಕ್ಕೆ ಯೂಸ್, ನಾಳೆ ಊರಿಗೆ ಹೋಗ್ತಿದ್ದೀವಿ, ಹಾಗಾಗಿ ಇವತ್ತು ಒಂದೇ ದಿನಕ್ಕೆ ಅಂಥೇಳಿ ಮಾಡ್ಕೊತಿದ್ದೀನಿ. ಸೊ ಬೇಕಂದರೆ ಒಂಚೂರು ಬೆಲ್ಲ ಹಾಕ್ಕೊಳ್ಳಿ, ಖಾರ ಇಲ್ಲ, ಕರೆಕ್ಟ್ ಇದೆ ಖಾರ. ಪಾನಿ ರೆಡಿ ಆಯಿತು. ಅದಕ್ಕೆ ಒಂಚೂರು ನಿಂಬೆ ಹುಳಿ ಹಾಕಿ, ಹುಳಿ ಇದೆ ಬಟ್ ಇನ್ನೂ ಸ್ವಲ್ಪ ಹುಳಿ ಬೇಕು, ಸ್ವಲ್ಪ ಹಾಕ್ಕೊತಿದ್ದೀನಿ. ಈಗ ರುಚಿ ನೋಡೋಣ. ಸೂಪರಾಗಿದೆ. ಆಲೂಗಡ್ಡೆ ಬೇಯ್ತಾ ಇದೆ, ಅಷ್ಟರಲ್ಲೇ ನಾನು ಪೂರಿ ಕರ್ಕೊಂಡ್ರೆ.
ಓಕೆ, ಆಲೂಗಡ್ಡೆ ಬೆಂದಿದ್ದೇನೆ ಇಲ್ಲ ನೋಡೋಣ. ಸೊ ಆಲೂಗಡ್ಡೆ ಇನ್ನೂ ಬೇಯಬೇಕು. ಸೊ ನಾನು ಪಾನಿಗೆ ಏನಾದರೂ ಕೋಲ್ಡ್ ವಾಟರ್ ಏನೂ ಹಾಕಿಲ್ಲ, ಐಸ್ ವಾಟರ್ ಹಾಕಿಲ್ಲ. ಯಾಕಪ್ಪ ಅಂದರೆ ಸೊ ಮಡಿಕೆಯಲ್ಲಿ ನೀರಿರೋದ್ರಿಂದ ತುಂಬ ಅದೇ. ಓಕೆ, ಆಲೂಗಡ್ಡೆ ಬೆಂದಿದೆ. ಸೊ ಸಿಪ್ಪಿ ತೆಗೆದು ಮ್ಯಾಶ್ ಮಾಡ್ಕೊಂಡಿದ್ದೀನಿ. ನಾನು ಹಸಿ ಖಾರ ಹಾಕಲ್ಲ, ಯಾಕೆ ಅಂತಂದರೆ ಮಗ ತಿಂತಾನಲ್ವ, ಅವನಿಗೆ ಖಾರ ಆಗಲ್ಲ, ಹಸಿ ಖಾರ ಜಾಸ್ತಿ ತಿನ್ನಲ್ಲ ಅವನು. ಹಾಗಾಗಿ ಸೊ ಕೆಂಪು ಖಾರನೇ ಹಾಕ್ತಿದ್ದೀನಿ. ಸೊ ನೀವು ಬೇಕು ಅಂದರೆ ಹಸಿಮೆಣ್ಸಿನ್ಕಾಯಿ ಜಜ್ಜಿ ಅದಕ್ಕೆ ಮಿಕ್ಸ್ ಮಾಡ್ಕೋಬೋದು. ಸೊ ಆಮೇಲೆ ಸ್ವಲ್ಪ ಉಪ್ಪು ಹಾ ಸ್ವಲ್ಪ ಒಳ ಉಳ್ಳಾಗಡ್ಡಿ ಹಾಕ್ತಿದ್ದೀನಿ, ಹೆಚ್ಚಿಟ್ಕೊಂಡಿದ್ದೀನಿ. ಒಂದು ಅರ್ಧ ಉಳ್ಳಾಗಡ್ಡಿ, ಸಣ್ಣ ಉಳ್ಳಾಗಡ್ಡಿ ಅರ್ಧ ಹಾಕ್ಕೊಂಡಿದ್ದೀನಿ. ಸ್ವಲ್ಪ ಕೆಂಪು ಉಪ್ಪು ಹಾಕ್ಕೊತಿದ್ದೀನಿ. ಬೇಕು ಅಂದರೆ ಸ್ವಲ್ಪ ಚಾಟ್ ಮಸಾಲ ಹಾಕ್ಕೋಬೋದು. ಸ್ವಲ್ಪ ಚಾಟ್ ಮಸಾಲ ಹಾಕ್ಕೊಂಡಿದ್ದೀನಿ. ಹಾಕ್ಕೊಂಡು ಇದಿಷ್ಟು ಕಲಿಸ್ಕೊತಿದ್ದೀನಿ. ಓಕೆ, ನನ್ನ ಮಗನ ಖುಷಿನ ಕರ್ಕೊಂಬರಕ್ಕೆ ಹೋಗ್ತಿದ್ದೀನಿ ಸ್ಕೂಲ್ಗೆ. ಸ್ಕೂಲು ತುಂಬ ಹತ್ತಿರ ಇದೆ, ಬೈ ವಾಕಬಲ್ ಕರ್ಕೊಂಡು ಹೋಗ್ಬೋದು. ಮೇನ್ ರೋಡೆಲ್ಲ ಒಳಗೆ ಒಂದು ರೂಟ್ ಇದೆ, ಸೊ ಅಲ್ಲಿ ಫೈವ್ ಮಿನಿಟ್ಸಿಗೆ ಹೋಗಿ ಬರ್ತಾನೆ. ಸೊ ಒಬ್ಬನೇ ಕಳಿಸೋದಿಲ್ಲ. ಫಸ್ಟಿಗೆ ಒಂದು ಸ್ವಲ್ಪ ದಿನ ಒಬ್ಬನೇ ಹೋದ, ಆಮೇಲೆ ಗಾಡಿ ತುಂಬ ಅಡ್ಡಾಡ್ತಿದ್ದವು ಅಂತ ಹೇಳಿ, ಮತ್ತು ಸಣ್ಣನಿದ್ದಾನೆ ಅವನಿನ್ನು first ಸ್ಟ್ಯಾಂಡರ್ಡು ಅಂತ ಹೇಳಿ ಬೆಳಗ್ಗೆ ನಾನೇ ಕರ್ಕೊಂಡೋಗಿ ಸ್ಕೂಲ್ ಹತ್ರ ಬಿಟ್ಟು ಮತ್ತು ನಾನೇ ಕರ್ಕೊಂಬರ್ತೀನಿ. ತುಂಬ ಹತ್ತಿರ ಇರೋದ್ರಿಂದ ನಾನೇ ಕರ್ಕೊಂಡೋಗಿ ಕರ್ಕೊಂಬರ್ತೀನಿ. ಸೊ ಅವನಿಗೆ ಈಗ ನೆಕ್ಸ್ಟು ಬಾ ಹೋಳಿ ಬಂತಲ್ವ, ಸೊ ಹಾಗಾಗಿ ನನಗೂ ಪಿಚ್ಕಾರಿ ಕೊಡ್ಸಮ್ಮ ಬಣ್ಣದ್ದು ಅಂತ ಹೇಳ್ತಾ ಇದ್ದ. ಹಿಂಗೆ ತುಂಬಿಕೊಂಡು ಹಿಂಗೆ ಸ್ಪ್ರೇ ಮಾಡೋದು ಅಂತ ಹೇಳ್ತಾ ಇದ್ದ, ಎಕ್ಸ್ಪ್ಲೇನ್ ಮಾಡ್ತಾ ಇದ್ದ. ಸರಿ ನೆಕ್ಸ್ಟ್ ಕೊಡಿಸ್ತೀನಿ ಅಂತ ಹೇಳಿ. ಸೊ ಈ ಮೇನ್ ರೋಡ್ ಇದೆ, ಸೊ ಈ ರೋಡಲ್ಲಿ ತುಂಬ ಗಾಡಿ ಓಡಾಡ್ತವು. ಸೊ ಹಾಗಾಗಿ ಒಬ್ಬನೇ ಸಣ್ಣನು ಕ್ರಾಸ್ ಮಾಡೋಕ್ಕೆ ಬರಲ್ಲ ಅಂಥೇಳಿ ನಾನೇ ಕರ್ಕೊಂಡೋಗಿ ಕರ್ಕೊಂಬರ್ತೀನಿ. ಸೊ ಮತ್ತು ನಾವು ಕರ್ಕೊಂಡು ಹೋಗಲಿಲ್ಲ ಅಂತಂದರೆ ನಡೆಯೋ ರೋಡಲ್ಲಿ ಏನಾದರೂ ಮಕ್ಕಳು ಆಟ ಆಡ್ಕೊತ ಅಲ್ಲೇ ನಿಂತ್ಕೊಂಡ್ಬಿಡ್ತವೆ, ಬೇಗ ಮುಂದಕ್ಕೆ ಬರೋದಿಲ್ಲ. ಸೊ ಹಾಗಾಗಿ ಮತ್ತು ಎಲ್ಲಿ ಹೋಗಿ ಹೋಗ ಎಲ್ಲಾರು ಹೋದರೆ ನಿಂತ್ಕೊಂಡ್ರೆ ವೇಟ್ ಮಾಡ್ಕೊತ ನಿಂತ್ಕೊಂಡ್ಬಿಡ್ತಾರೆ. ಹಾಗಾಗಿ ನಾನೇ ಕರ್ಕೊಂಡೋಗಿ ನಾನೇ ಕರ್ಕೊಂಬರ್ತೀನಿ. ಸೊ ಎರಡು ಪಿಚ್ಕಾರಿ ಕೊಡ್ಸಮ್ಮ, ಒಂದಲ್ಲ ಅಂತ ಹೇಳ್ತಾ ಇದ್ದ. ಸರಿ ಅಂತ ಹೇಳಿ ಅವ್ನು ಕರ್ಕೊಂಬರ್ತಾ ಇದ್ದೆ. ಓಕೆ, ಇಬ್ಬರು ಮಾತಾಡ್ಕೊತ ಮನೆ ಹತ್ತಿರ ಬಂದ್ವಿ. ಸೊ ಮನೆ ಹತ್ತಿರ ಬಂದು ಅವನು ಸ್ಕೂಲಲ್ಲಿ ಅಂಥದ್ದು ತೊಗೊಂಡಿದ್ದಾರೆ ನನ್ನ ಫ್ರೆಂಡ್ಸು ಪಿಚ್ಕಾರಿನ. ಅವ್ರು ನನ್ನ ಫ್ರೆಂಡ್ಸೆಲ್ಲ ಹೋಳಿ ಆಡೋಕೆ ಹೋಗ್ತಾರಮ್ಮ, ನಾನು ಹೋಗ್ತೀನಿ ಅಂತ ಹೇಳ್ತಾ ಇದ್ದ. ಸೊ ಇಲ್ಲೆಲ್ಲಿ ನಾನು ಕಳಿಸಿಲ್ಲ, ಯಾಕಂದರೆ ಈ ಏರಿಯಾದಲ್ಲಿ ಅವ್ನು ಅವನೊಬ್ಬನೇ ಇರೋದು, ಅವ್ನು ಅವ್ನ ವಯಸ್ಸಿನವ್ರು ಒಬ್ಬರೇ ಇರೋದು. ಸೊ ಅವನ ಫ್ರೆಂಡ್ಸ್ ಎಲ್ಲ ಬೇರೆ ಬೇರೆ ಕಡೆ ಇರೋದ್ರಿಂದ ಸೊ ಅವನಿಗೆ ಒಬ್ಬನೇ ಎಲ್ಲಿ ಕೇಳೋಕೆ ಬಿಡಲ್ಲ. ಸೊ ಅವನೇ ಮನೇಲಿ ಆಟ ಆಡ್ತಾನೆ, ಇಲ್ಲಾಂದರೆ ನಮ್ಮ ತಾತಾರ ಮನೆ ಇಲ್ಲೇ ಇದೆ. ಸೊ ಅವರ ಮುತ್ತಜ್ಜರ ಮನೆ ಇಲ್ಲೇ ಇರೋದ್ರಿಂದ ನಮ್ಮ ಮಾಮರು ಕರ್ಕೊಂಡೋಗಿ ಅವ್ನ ಆಟ ಆಡ್ಸ್ಕೊಂಡು ಕರ್ಕೊಂಬರ್ತಾರೆ. ಸ್ಯಾಟರ್ಡೇ ಸಂಡೇ ಹೋಗ್ತೀನಿ ಅಂದಾಗ ಕಳಿಸಿರ್ತೀನಿ, ಅಥವಾ ಟೈಮ್ ಇದ್ದಾಗ ನಾನು ಹೋಗಿರ್ತೀನಿ. ಸೊ ಅವ್ನು ಕರ್ಕೊಂಡು ಹೋಗಿ ಕರ್ಕೊಂಬಂದು ಆಟ ಆಡಿಸ್ಕೊಂಡು ಮತ್ತು ಮನೇಲಿ ಹೋಮ್ವರ್ಕು ಮತ್ತು ಮನೇಲೇ ಆಡ್ತಾನೆ. ಅವ್ರ ತಂಗಿ ಇದ್ದಾನೆ, ತಂಗಿ ಜೊತೆ ಆಡ್ತಾನೆ. ಅವ್ರ ತಂಗಿ ಊರಿಗೆ ಹೋಗಿದ್ದಾಳೆ, ಇವತ್ತು ಒಬ್ಬನೇ ಇರೋದು. ಸೊ ಹಾಗಾಗಿ ಮನೆಗೆ ಬಂದ್ವಿ. ಸ್ಲಿಪ್ಪರ್ ಬಿಚ್ಚು ಅಂತ ಹೇಳ್ತಾ ಇದ್ದೀನಿ, ಬಿಚ್ಚುತ್ತಾ ಇದ್ದಾನೆ ಅವನು. ಬಿಚ್ಚಿ ಒಳಗೆ ಬರ್ತಿದ್ದಾನೆ. ಒಳಗೆ ಬಂದು ನಾನು ಕಳಿಸ್ಬೇಕು ಬಣ್ಣ ಹಾಕೋಕ್ಕೆ ಅಂತ ಹೇಳ್ತಾ ಇದ್ದ ಇವತ್ತು ಹಬ್ಬಕ್ಕೆ ಮಾತ್ರ. ಪಾನಿಪುರಿ ಮಾಡಲ್ಲ ನಾನು,
ಯಾಕೆ?
ಪಾನಿಪುರಿ ಅಲ್ಲದು.
ಎಂಜಾಯ್ ಯಾರು ಕುಡಿತೀರಿ? ಎಂಜಾಯ್.
ಓಕೆ, ಇವತ್ತಿನ ನನ್ನ blog first day blog, first time edit ಮಾಡ್ತಾ ಇರೋದು, ಅಪ್ಲೋಡ್ ಮಾಡ್ತಿರೋದು. ಸೊ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ ಮತ್ತು ಕಮೆಂಟ್ಸ್ ಮಾಡಿ. ಏನಾದರೂ ಸಜೆಷನ್ ಕೊಡೋದಿದ್ದರೆ ಕಮೆಂಟ್ ಮಾಡಿ. Thank you once again, bye.